ನಾವು ಕಲಿಯುವವರೆಗೂ ಪಾಠಗಳು ಪುನರಾವರ್ತನೆ ಆಗ್ತಾ ಇರ್ತವೆ. ಬದುಕಿನ ಪಾಠಗಳು ನಾವು ಎಲ್ಲಿವರೆಗೂ ಕಲಿಯೋದಿಲ್ಲ ಅಲ್ಲಿವರೆಗೂ ಪುನರಾವರ್ತನೆ ಆಗ್ತಾ ಇರ್ತವೆ. The lessons will be repeated until they are learned. ಈ ಮಾತು ಕೇಳಿದಾಗ ನಮಗೆ ನೆನಪಾಗಿದ್ದು ನಮ್ಮ ದೇಶ. ನಾವು ಪಾಠ ಕಲೀಲಿಲ್ಲ, ಹಾಗಾಗಿ ಇತಿಹಾಸ ಪುನರಾವರ್ತನೆ ಆಗ್ತಾ ಇರ್ತದೆ ಅಂತ. ಎಷ್ಟು ದಾಳಿಗಳು ಈ ದೇಶದ ಮೇಲೆ ನಡೆದವು, ಪರಕೀಯರು ಅದೆಷ್ಟು ಮಂದಿ ಬಂದು ಒಬ್ಬರಾದ್ಮೇಲೆ ಒಬ್ಬರು ಈ ದೇಶವನ್ನು ಆಳಿದರು. ಅಲೆಕ್ಸಾಂಡರ್ ಆಯ್ತು, ಶಕರ್ ಆಯ್ತು, ಅರಬ್ಬರಾಯ್ತು, ಗಜನಿ ಮೊಹಮ್ಮದ್ ಆಯ್ತು, ಘೋರಿ ಮೊಹಮ್ಮದ್ ಆಯ್ತು, ಸುಲ್ತಾನ್ ಶಾಹಿ ಆಡಳಿತ ಆಯ್ತು, ಬಾಬರ್ ಮೂಲಕ ಮೊಘಲರ ಆಳ್ವಿಕೆ ಪ್ರಾರಂಭ ಆಯಿತು, ಪೋರ್ಚುಗೀಸರು, ಡಚ್ಚರು, ಫ್ರೆಂಚರು, ಕೊನೆಯಲ್ಲಿ ಆಂಗ್ಲರು. ಈಗ ನಾವೇ ಕಳೆದ ಎಪ್ಪತ್ತು ವರ್ಷದಿಂದ ಈ ಹಿಂದಿನವರು ಯಾರೂ ಮಾಡದಷ್ಟು ಅನಾಹುತವನ್ನ ನಾವೇ ಮಾಡಿಕೊಡ್ತಾ ಇದ್ದೇವೆ ಅಂತ. ಏನಪ್ಪ ಸಂದೇಶ ಅಂದ್ರೆ ಇದೇ ಸಂದೇಶ, ಕಲಿಯುವವರೆಗೂ ಪಾಠಗಳು ಪುನರಾವರ್ತನೆ ಆಗ್ತಾ ಇರ್ತವೆ. ಯಾವ ಪಾಠ ಇದು ಅಂದ್ರೆ ಮೂರು ಸಂಗತಿಗಳು: ಅರಿವು, ಅಭಿಮಾನ ಮತ್ತು ಅದ್ವೈತ, ಮೂರು ಆಕಾರಗಳು. ಈ ಪಾಠ ನಾವು ಕಲಿಬೇಕಾಗಿರ್ತಕ್ಕಂಥದ್ದು ಅಂತ. ಅಂದ್ರೆ ನಮ್ಗೆ ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ದೇಶದ ಬಗ್ಗೆ ಅರಿವಿಲ್ಲ. ಅರಿವಿಲ್ಲದ್ರಿಂದಲೇ ಅಭಿಮಾನ ಇಲ್ಲ. ಅರಿವು ಬಂದ್ರೆ ಪಕ್ಕದಲ್ಲೇ ಅಭಿಮಾನವೂ ಕೂಡ ಬರುತ್ತೆ. ಅರಿವು ಮರೆಯಾಗಿರೋದ್ರಿಂದ ಅಭಿಮಾನ ಕೂಡ ಇಲ್ಲ, ಮತ್ತೆ ಅದ್ವೈತ ಇಲ್ಲ. ಅದ್ವೈತ ಇನ್ the sense ನಮ್ಮಲ್ಲಿ ಒಂದು ಒಗ್ಗಟ್ಟಿಲ್ಲ ಅಂತ, ನಾವು ಒಟ್ಟಿಗೆ ಇಲ್ಲ ಅಂತ. ಈ ದ್ವೈತವೇ ಇರ್ತಕ್ಕಂಥದ್ದು. ಅಂದ್ರೆ ನಾನು ಬೇರೆ ನೀನ್ ಬೇರೆ ಎನ್ನುವ ಭಾವ ಅಂತ. ಎಲ್ರೂ ಬೇರೆ ಬೇರೆನೆ. ಈಗ ತಂದೆ ಮಗ ಬೇರೆ ಬೇರೆನೆ, ಇಬ್ರು ಮನಸ್ಸು ಬೇರೆ ಅಲ್ವಾ, ಇಬ್ರು ದೇಹನೂ ಬೇರೆ ಅಲ್ವಾ, ಗಂಡ ಹೆಂಡತಿ ಬೇರೆ ಬೇರೆನೆ, ದೇಹ ಮನಸ್ಸುಗಳು ಬೇರೆ ಬೇರೆ ಅಲ್ವಾ. ಆದ್ರೆ ಯಾವ ಅರ್ಥದಲ್ಲಿ ನಾವು ಒಂದು ಅನ್ನೋದು ನಾವು ಯೋಚನೆ ಮಾಡ್ಬೇಕು ಅಂತ. ಒಂದು ಕುಟುಂಬವಾಗಿ ನಾವೆಲ್ಲ ಒಂದು, ಒಂದು ಊರಾಗಿ ನಾವೆಲ್ಲ ಒಂದು, ಒಂದು ಸಮಾಜವಾಗಿ ನಾವೆಲ್ಲ ಒಂದು, ಹಾಗೆ ಒಂದು ದೇಶವಾಗಿ ನಾವೆಲ್ಲ ಒಂದು ಎಂಬ ಭಾವ ಇಲ್ಲದೆ ಇರೋದ್ರಿಂದ ಇಷ್ಟೆಲ್ಲ ಅನಾಹುತಗಳಾದವು. ಈ ಪ್ರಪಂಚದಲ್ಲಿ ಎಲ್ಲೂ ಇಲ್ಲದೆ ಇರತಕ್ಕಂಥ ಸಂಶೋಧನೆಗಳು ಈ ದೇಶದಲ್ಲಾಗಿದ್ವು. ಎಲ್ಲೂ ಇಲ್ಲದ ಸಂಪತ್ತು ಎಲ್ಲ ಬಗೆಯಲ್ಲಿ, ಅದು ಅಂತರಂಗದ ಸಂಪತ್ತು ಇರ್ಬೋದು ಅಥವಾ ಬಾಹ್ಯ ಸಂಪತ್ತು ಇರ್ಬೋದು. ಈ ದೇಶದಲ್ಲಿ ಇದ್ದಿರಬಹುದಾದ ಸಂಪತ್ತು ಪ್ರಪಂಚದ ಯಾವ ದೇಶದಲ್ಲೂ ಕೂಡ ಇರಲಿಲ್ಲ. ಆದ್ರೆ ನಮ್ಗೆ ಅದನ್ನೆಲ್ಲ ಉಳಿಸ್ಕೊಳ್ಳೋಕ್ಕಾಗ್ಲಿಲ್ಲ. ನಾವು ತುಂಬಾ ಹಾಳು ಮಾಡ್ಕೊಂಡಿದ್ದೇವೆ ಅದನ್ನ. ಮುಖ್ಯವಾದ ಕಾರಣ ಇದುವೇ.
ಘಟನೆಗಳಾಗ್ತಾ ಇದೆ, ನಾವು ಪಾಠ ಕಲಿತಾ ಇಲ್ಲ. ಹಾಗಾಗಿ ವಿಧಿ ಮತ್ತೆ ಮತ್ತೆ ಅದೇ ಪಾಠವನ್ನೇ ಮಾಡ್ತಾ ಇದೆ. ಕಳೆದ ಸಾವಿರಾರು ವರ್ಷಗಳಿಂದ, ಕಳೆದ ಒಂದ್ ಸಾವಿರ ವರ್ಷದಿಂದ ತುಂಬಾ, ಅದಕ್ಕಿಂತ ಹಿಂದಿಂದಲೇ ಆರಂಭ ಆಗಿದೆ ಪಾಠ ಇದು. ವಿಧಿ ಅದೇ ಪಾಠವನ್ನೇ ಮಾಡ್ತಾ ಇದೆ. ಅರಿವು ಬೆಳೆಸ್ಕೋ, ಅಭಿಮಾನ ಬೆಳೆಸ್ಕೋ, ನನ್ನ ದೇಶ, ನಾವೆಲ್ಲ ಈ ದೇಶದವರು ಎನ್ನುವ ಅರ್ಥದಲ್ಲಿ ಒಂದಾಗಿರು ಎಂಬ ಪಾಠವನ್ನ ಮತ್ತೆ ಮತ್ತೆ ವಿಧಿ ಮಾಡ್ತಾ ಇದೆ. ಹಾಗಾಗಿ ಈ ಒಂದು ಆ, ಸಂದೇಶ ದೇಶಕ್ಕೆಲ್ಲ ತಲುಪಬೇಕಾಗಿರ ತಲುಪಬೇಕಾಗಿರ್ತಕ್ಕಂಥದ್ದು ಒಂದು ಪಾಠ ಕಲಿಬೇಕು. ಮತ್ತೆ ಈ ಸೂಕ್ತಿ ಹೇಗಿದೆ ಅಂದ್ರೆ, ದೇಶದ ವಿಷಯಕ್ಕೆ ಹೇಗೂ ಆಯ್ತು, ನಮ್ಮ ನಮ್ಮ ಬದುಕಿನ ವಿಷಯ ತಗೊಂಡ್ರು ಕೂಡ ಕೆಲವು ಸಾರಿ ನಾವು ಮತ್ತೆ ಮತ್ತೆ ಪೆಟ್ಟು ತಿಂತಾ ಇರ್ತೇವೆ. ಹ್ಮ್ ಯಾಕೆ ಅಂತಂದ್ರೆ ನೀನ್ ಪಾಠ ಕಲೀಲಿಲ್ಲ ಅಂತ. ಎಷ್ಟು ನೋವು ನನಗೆ ಒಂದಾದ್ಮೇಲೆ ಒಂದು ಜೀವನದಲ್ಲಿ ಅಂತ ಅನ್ಕೋತೇವೆ ನಾವು. ಅದೆಲ್ಲ ಯಾಕೆ ಅಂದ್ರೆ ಎಲ್ಲೋ ಪಾಠ ಕಲಿತದ್ದು ಕಡಿಮೆ ಆಗಿದೆ, ಕಲೀಲಿಲ್ಲ. ಹಾಗಾಗಿ ವಿಧಿ ಮತ್ತೆ ಮತ್ತೆ ಅದೇ ಪಾಠವನ್ನೇ ಹೇಳತ್ತೆ. ಹಾಗಾಗಿ ಚೆನ್ನಾಗಿರೋಕ್ ಒಂದೇ ದಾರಿ, ಪಾಠ ಕಲಿಯೋದು, ಅರ್ಥ ಮಾಡ್ಕೊಳ್ಳೋದು, ಅರ್ಥ ಮಾಡ್ಕೊಂಡಿದ್ದನ್ನು ಅನುಷ್ಠಾನ ತರುವಂಥದ್ದು. ಹಾಗಾಗಿ ಇದು ಎಷ್ಟು ಬೇಗ ಆದ್ರೆ ಅಷ್ಟು ಪಾಠಗಳು ಕಡಿಮೆ ಆಗ್ತವೆ. hareraama.